ಲೋಕೇಶ್. ಏಪಾ.
ಬಂದೆ. ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? Welcome back to my channel. ಎಲ್ಲರಿಗೂ S R Creations two thousand twenty ಫೋರ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತು ನಾನು ಹಬ್ಬದ ಸ್ಪೆಷಲ್ ellu bella ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆ ಮಾಡಿದ್ದಾಯಿತು. ಈಗ ಎಳ್ಳೆಲ್ಲ ಹುರ್ಕೊಳ್ಳೋಣ. ಸ್ವಲ್ಪ ಅದು ಬಿಸಿ ಆಗಲಿ. ಎಳ್ಳೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು
ಇಲ್ಲ, ಗೊತ್ತಿಲ್ಲ ಬಿಡು. ಆಮ್ಗೆ ಯಾವಾಗ ಫೋನ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ಚಟಪಟ ಅಂತಿದೆ, ಅಷ್ಟಕ್ಕೆ ನಾವು ತೆಗೆದ್ಬಿಡ್ಬೇಕು. ಓಕೆ, ಎಳ್ಳು ರೆಡಿ ಆಯಿತು ಫ್ರೆಂಡ್ಸ್. ಓಕೆ, ಈಗ ಎಳ್ಳು ರೆಡಿಯಾಗಿದೆ. ಓಕೆ ಫ್ರೆಂಡ್ಸ್, ಆಮೇಲೆ ಮೀಟ್ ಮೀಟ್ ಮಾಡೋಣ. Okay friends.